ಹೊಳೆನರಸೀಪುರ ಪಟ್ಟಣದ ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪೊಲೀಸ್ ಇಲಾಖೆ ಆಯೋಜಿಸಿದ್ದ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಪ್ರಯುಕ್ತ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ಮಾದಕ ವ್ಯಸನಕ್ಕೆ ಬಲಿಯಾದ ವ್ಯಕ್ತಿಗಳು ಮಾದಕ ವ್ಯಸನಕ್ಕೆ ಹಣ ಸಿಗದಿದ್ದರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಂತರ ಪೊಲೀಸರಿಗೆ ಸಿಕ್ಕಿಬಿದ್ದು ಕಷ್ಟ, ಅವಮಾನ ಅನುಭವಿಸುವ ಜೊತೆಗೆ ಜೀವನವನ್ನೇ ನಾಶ ಮಾಡಿಕೊಳ್ಳುತ್ತಾರೆ ಮತ್ತು ಕುಟುಂಬದ ನೆಮ್ಮದಿ ಹಾಳಾಗುತ್ತದೆ. ಆದ್ದರಿಂದ ಎಲ್ಲರ ನೆಮ್ಮದಿಯ ಜೀವನಕ್ಕೆ ಮಾದಕ ವ್ಯಸನಕ್ಕೆ ಯಾರೂ ಬಲಿಯಾಗಬಾರದು ಎಂದು ಹೊಳೆನರಸೀಪುರ ಉಪವಿಭಾಗದ ಡಿವೈಎಸ್ಪಿ ಶಾಲು ಸಲಹೆ ನೀಡಿದರು. ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಲು ಅವರು, ತಾಲೂಕಿನ ಯಾವುದೇ ಹಳ್ಳಿಗಳಲ್ಲಿ ಗಾಂಜಾ, ಅಫೀಮು, ಮದ್ಯ ಸೇರಿದಂತೆ ಯಾವುದೇ ಮಾದಕ ವಸ್ತುಗಳನ್ನು ಕಾನೂನು ಬಾಹಿರವಾಗಿ ಮಾರಾಟ ಮಾಡುವುದು ಕಂಡುಬಂದರೆ ತಕ್ಷಣ ಪೊಲೀಸರಿಗೆ ತಿಳಿಸಿ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುತ್ತದೆ ಮತ್ತು ಮಾಹಿತಿ ನೀಡಿದವರ ಹೆಸರನ್ನು ಗೌಪ್ಯವಾಗಿ ಇಡಲಾಗುತ್ತದೆ ಎಂದರು. ನಾಗರಿಕರ ನೆಮ್ಮದಿಯ ಜೀವನಕ್ಕಾಗಿ ಪೊಲೀಸ್ ಇಲಾಖೆ ಕೈಗೊಳ್ಳುವ ಜನಪರ ಕಾರ್ಯಗಳಲ್ಲಿ ಕೈಜೋಡಿಸುವ ಜೊತೆಗೆ ಪ್ರತಿಯೊಬ್ಬರೂ ತಪ್ಪದೇ ಕಾನೂನು ಪಾಲನೆ ಮಾಡಬೇಕೆಂದು ಸಲಹೆ ನೀಡಿದರು. ತಹಶೀಲ್ದಾರ್ ವೈ ಎಂ ರೇಣುಕುಮಾರ್ ಮಾತನಾಡಿ, ಮಾದಕ ವ್ಯಸನಕ್ಕೆ ದಾಸರಾದವರು ಆರೋಗ್ಯ, ನೆಮ್ಮದಿ, ಹಣ, ಆಸ್ತಿ ಪಾಸ್ತಿ ಕಳೆದುಕೊಂಡಿರುವ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಭಂಗಿಸೊಪ್ಪನ್ನು ಬೆಳೆದು ಮಾರಾಟ ಮಾಡುವವರನ್ನು ಪೊಲೀಸರು ಹಿಡಿದು ಕ್ರಮ ಜರುಗಿಸುತ್ತಾರೆ. ಯಾವುದೇ ಜಮೀನಿನಲ್ಲಿ ಭಂಗಿಸೊಪ್ಪನ್ನು ಬೆಳೆದಿದ್ದರೆ ಪೊಲೀಸರಿಗಾಗಲಿ, ಕಂದಾಯ ಇಲಾಖೆ ಅಧಿಕಾರಿಗಳಿಗಾಗಲಿ ತಿಳಿಸಿ. ಮಾದಕ ವ್ಯಸನಕ್ಕೆ ತುತ್ತಾಗಬೇಡಿ, ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕು ರೂಪಿಸಿಕೊಳ್ಳಿ, ಇದರಿಂದ ಜನರು ಗೌರವಿಸುತ್ತಾರೆ ಎಂದರು. ಪುರಸಭಾಧ್ಯಕ್ಷ ಪ್ರಸನ್ನ, ವೃತ್ತ ನಿರೀಕ್ಷಕ ಪ್ರದೀಪ್, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್, ಗ್ರಾಮಾಂತರ ಠಾಣೆ sub inspector Ramesh, B E O Somalingegowda, taluk panchayat B ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು, ಆರೋಗ್ಯ ಇಲಾಖೆಯ ಜೆಟಿ ಸ್ವಾಮಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ.
ಟ್ವೆಂಟಿ ಸಿಕ್ಸ್ ಮೇ ಇದು ಆಂಟಿ ಡ್ರಗ್ ಡೇ ಇದೆ. ಪೂರ್ತಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಇದು ಆಂಟಿ ಡ್ರಗ್ ಡೇ ಅವೇರ್ನೆಸ್ಗೆ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಏನಿದೆಯಾ, ನಮ್ಮ ಡ್ರಗ್ಸ್ ಇಂಪ್ಯಾಕ್ಟ್ ತುಂಬಾ ಆಗ್ತಾ ಇದೆ ಆನ್ ಎಸ್ಪೆಷಲಿ ಯೂತ್ ಮೇಲೆ. ಸೊ ಇದಕ್ಕೆ ಡ್ರಗ್ಸ್ ಯಾರು ಯೂಸ್ ಮಾಡಬಾರ್ದು. ಗಾಂಜಾ ಇದೆ, ಹೆರೋಯಿನ್ ಇದೆ, ಆಪಿಯಂ ಇದೆ. So N D P S Act ಇದೆ, ಅದರಲ್ಲಿ ಎಲ್ಲ ಇಲ್ಲೀಗಲ್ ಇದೆ. ಒನ್ ಐದರ್ ಕನ್ಸಂಪ್ಷನ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಇದೆ, ಯಾ ಯಾರು ಪ್ರೊಡ್ಯೂಸ್ ಮಾಡ್ತಾರೆ, ಸ್ಟೋರ್ ಮಾಡ್ತಾರೆ, ಎಲ್ಲ ಇಲ್ಲೀಗಲ್ ಇದೆ. ಸೊ ಅದರಗೋಸ್ಕರ ನಾವು ಇಲ್ಲಿ ಅವೇರ್ನೆಸ್ಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಹೊಳೆನರಸೀಪುರ ಅಲ್ಲಿ. ಸೊ ಅದರ್ ಡಿಪಾರ್ಟ್ಮೆಂಟ್ ಕೂಡ ಬಂದಿದ್ದಾರೆ, revenue department, health department, education department, excise department ಮತ್ತೆ ಕೆಲವು ಸ್ಪೋರ್ಟ್ಸ್ ಪರ್ಸನ್ಸ್ ಕೂಡ ಬಂದಿದ್ದಾರೆ ಇದರಗೋಸ್ಕರ ಜನರಿಗೆ ಅವೇರ್ನೆಸ್ ಕೊಡಕ್ಕೆ. ಸೊ ಇದು ತುಂಬಾ ಮೀನ್ಸ್ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ಏನೇನ್ ನೆಗೆಟಿವ್ ಇಂಪ್ಯಾಕ್ಟ್ ಇದೆ? ನಮ್ಮ ಬಾಡಿಗೆ, ಹೆಲ್ತ್ಗೆ ತುಂಬಾ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ಮತ್ತೆ ಇದು ನಮ್ಮ ಯೋಚನೆ ಶಕ್ತಿಗೆ ಶಕ್ತಿಗೆ ಕಮ್ಮಿ ಮಾಡ್ತಾರೆ, ಇಮೋಷನಲ್ ಇಂಪ್ಯಾಕ್ಟ್ ಇದೆ, ಆಮೇಲೆ ಲೀಗಲ್ ಇಂಪ್ಯಾಕ್ಟ್ ಕೂಡ ಇದೆ. ಇದು ಇಟ್ಟರೆ ಫ್ಯಾಮಿಲಿ ಮತ್ತು ಸೊಸೈಟಿ ಮತ್ತು ದೇಶದ ಇಕನಾಮಿಗೆ ತುಂಬ ಇದು ಹಾಳು ಮಾಡ್ತಾ ಇದೆ ಇದು ಡ್ರಗ್ಸ್. ಸೊ ಇದಕ್ಕೋಸ್ಕರ ನಾವು ಇವತ್ತು ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಿದ್ವಿ. ಸೊ ಟ್ವೆಂಟಿ ಸಿಕ್ಸ್ಗೆ ಇದು ಆ್ಯಂಟಿ ಡ್ರಗ್ ಡೇ ಆಚರಿಸ್ತೀವಿ.